ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ಒಂದು ಹೆಣ್ಣಿನ ಬದುಕಲ್ಲಿ ಮೂರು ಜನ ಗಂಡು ಮಕ್ಕಳ ಪಾತ್ರ ತುಂಬಾ ಮುಖ್ಯ ಇರುತ್ತೆ ಸ್ನೇಹಿತರೆ. ಸೊ ಯಾರು ಆ ಮೂರು ಜನ ಗಂಡು ಮಕ್ಕಳು, ಅದ್ರ ಬಗ್ಗೆ ತಿಳಿತಾ ಹೋಗೋಣ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಡ್ ಸಪೋರ್ಟ್ ಮಾಡಿ. ಆದಷ್ಟು ಬೇಗ ಫೋರ್ಟಿ ಕೆ ಕಂಪ್ಲೀಟ್ ಆಗ್ಲಿ ಅಂತ ಹೇಳ್ತಾ, ಅಂಡ್ ವಿಡಿಯೋ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನೀವು ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಸೆಕ್ಷನ್ ಖಾಲಿ ಇದೆ, ಕಮೆಂಟ್ ಮಾಡಿ. ಬಟ್ ವಿಡಿಯೋ ಪೂರ್ತಿ ನೋಡಿದ್ಮೇಲೆ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಬಹುದು ರಿಲೇಶನ್ಶಿಪ್ ಮೇಲೆ. ವಿಡಿಯೋ ಇಷ್ಟ ಆದ್ರೆ ಸ್ಮಾಲ್ ಲೈಕ್ ಅನ್ನು ಮಾಡೋದನ್ನ ಮರಿಬೇಡಿ. ಫಸ್ಟ್ ಪಾಯಿಂಟ್, ತಂದೆಯ ಪಾತ್ರ. ಹೆಣ್ಣಿನ ಒಂದು ಬದುಕಲ್ಲಿ ತಂದೆಯ ಪಾತ್ರ ತುಂಬಾ ಮುಖ್ಯ ಇರುತ್ತೆ ಸ್ನೇಹಿತರೆ. ತಂದೆ ಆದಂತವ್ರು ಅವರ ಪಾತ್ರವನ್ನು ಕರೆಕ್ಟ್ ಆಗಿ ನಿಭಾಯಿಸಿದಾಗ ಆ ಒಂದು ಹೆಣ್ಣು ತನ್ನ ಜೀವನದಲ್ಲಿ ಬರುವಂತ ಕಷ್ಟ, ಬರುವಂತ ಸುಖ ಅದನ್ನ ಹೇಗೆ ಹ್ಯಾಂಡಲ್ ಮಾಡ್ಬೇಕಂತ ತಂದೆ ಆದಂತವ್ರು ಅವರಿಗೆ ಧೈರ್ಯ ಕೊಟ್ಟು ನಿಜವಾಗಿರ್ತಕ್ಕಂಥ ಬದುಕನ್ನ ಹೇಳಿಕೊಟ್ಟಾಗ ಆ ಹೆಣ್ಣು ಧೈರ್ಯವಾಗಿ ಬದುಕೋದನ್ನ ಕಲಿತಾಳೆ. ಅಂದ್ರೆ ಆ ಪಾತ್ರವನ್ನ ಕರೆಕ್ಟ್ ಆಗಿ ತಂದೆ ನಿಭಾಯಿಸ್ಬೇಕು. ಎಷ್ಟೋ ಜನ ಮಕ್ಕಳನ್ನ ಹುಟ್ಟಿಸ್ಬಿಡ್ತಾರೆ, ನಮಗೇನು ಸಂಬಂಧನೇ ಇಲ್ಲ ಆತರ ಆಡ್ತಾರೆ. ಸೊ ಅದಲ್ಲ, ಆಕ್ಚುಲಿ ನಮ್ಮ ಪಾತ್ರ ತುಂಬಾ ಮುಖ್ಯ ಇರುತ್ತೆ. ನಮ್ಮ ಕೆಲಸ ನಾವು ಮಾಡ್ಬೇಕಲ್ಲ. ಒಂದು ಪಾತ್ರ ಲೈಕ್ ಹೇಳಿದ್ ಅಂದ್ರೆ ದೇವ್ರು ಕೊಟ್ಟಿರ್ತಕ್ಕಂಥ ಪಾತ್ರ ಇದು, ನಾವುಗಳು ಸೃಷ್ಟಿ ಮಾಡ್ಕೊಂಡಿರ್ತಕ್ಕಂಥ ಪಾತ್ರಗಳಲ್ಲ. ತಂದೆಯ ಒಂದು ಸ್ಥಾನ ಇದೆಯಲ್ಲ, ಅದು ದೇವರ ಸ್ಥಾನ ಆಕ್ಚುಲಿ. ಅದನ್ನ ಕರೆಕ್ಟ್ ಆಗಿ ನಾವು ಅದನ್ನ ನಿಭಾಯಿಸ್ಬೇಕಾಗತ್ತೆ. ಎಷ್ಟೋ ಜನ ಅದು ಮಾಡೋದಿಲ್ಲ. ಸೆಕೆಂಡ್ ಏನು ಅಂತ ಹೇಳಿದ್ರೆ ಗಂಡನ ಪಾತ್ರ. ಅಂದ್ರೆ ಗಂಡ ಆದಂತವನು ಎಲ್ಲಿಂದ ತಾನು ಮದುವೆ ಆದಾಗಿಂದ ಆ ಹೆಣ್ಣು ಸಾಯೋ ತನಕ, ಸಾವಿನ ತನಕನೂ ಕೂಡ ಅವರ ಪಾತ್ರ ಅವ್ರು ಕರೆಕ್ಟ್ ಆಗಿ ನಿಭಾಯಿಸ್ಬೇಕು. ಅಂದ್ರೆ ಲೈಕ್ ಕಷ್ಟ, ಸುಖ, ಒಬ್ಬಂಟಿತನ, ಬೇಜಾರು, ಏಳು ಬೀಳು ಏನೇ ಬಂದ್ರು ಕೂಡ ಸಮಾಜ ಎಲ್ಲರೂ ಇರ್ತಾರೆ. ಬಟ್ ಅದ್ರ ಮಧ್ಯೆ ಗಂಡ ಆದಂತವನು ಹೆಣ್ಣಿನ ಜೊತೆ ನಿಂತಾಗ ಆ ಹೆಣ್ಣಿಗೆ ಆನೆ ಬಲ ಆಕ್ಚುಲಿ. ಅಂದ್ರೆ ತಂದೆ ಗಂಡ ಗಂಡನಿಗೆ ಗಂಡನ ಕೈನಲ್ಲಿ ಕೊಟ್ಟು ನನ್ನ ಮಗಳ ಒಂದು ಭವಿಷ್ಯ ಜೀವನ ಎಲ್ಲ ನಿನ್ ಕೈನಲ್ಲಿ ಇದೆಯಪ್ಪ ಅಂತ ಹೇಳಿ ದಾರಿ ಕೊಡ್ತಾನೆ. ಅಲ್ಲಿಂದ ಆಚೆ ಆ ಬದುಕು ಗಂಡನ ಗಂಡನ ಸ್ವತ್ತು ಅಂತ ಹೇಳ್ಬೋದು. ಗಂಡ ಆದಂತವನು ಸರಿಯಾಗಿ ಅದನ್ನ ಆ ಪಾತ್ರವನ್ನ ನಿಭಾಯಿಸಿ ಗಂಡನ ಸ್ಥಾನ ತುಂಬಿದಾಗ ಹೆಣ್ಣು ಅದಕ್ಕಿಂತ ಅದೃಷ್ಟವಂತೆ ಬೇರೆ ಯಾರ, ನನ್ನಂತ ಅದೃಷ್ಟವಂತೆ ಯಾರು ಅಂತ ಹಿಂಗ್ ಮಾಡ್ತಾಳೆ. ಸೊ ಅದನ್ನ ಗಂಡ ಕರೆಕ್ಟ್ ಆಗಿ ಪಾತ್ರ ನಿಭಾಯಿಸ್ಬೇಕಾಗತ್ತೆ. ಬಟ್ ಎಷ್ಟೋ ಜನ ಅದನ್ನ ಮಾಡೋದಿಲ್ಲ ಸ್ನೇಹಿತರೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಮಗ ಅಂದ್ರೆ ಮಕ್ಕಳ ಪಾತ್ರ. ಅಂದ್ರೆ ವೃದ್ಧಾಪ್ಯ ವೃದ್ಧಾಪ್ಯ ಅಂತ ಏನ್ ಹೇಳ್ತೀವಿ ಅಂದ್ರೆ ವಯಸ್ಸಾದ್ಮೇಲೆ ಮಗ ಆದಂತವನು ತನ್ನ ತಾಯಿ ಒಟ್ಟಿಗೆ ನಿಲ್ಲಬೇಕು ಅಂತ ಪ್ರತಿ ಒಂದು ಹೆಣ್ಣು ಕೂಡ ಬದುಕ್ತಾರೆ. ಸೊ ಈ ಮೂರು ಪಾತ್ರಗಳಿದೆಯಲ್ಲ, ಇದನ್ನ ಕಂಪ್ಲೀಟ್ ಆಗಿ ಆ ಫುಲ್ಫಿಲ್ ಮಾಡಿದಾಗ ಈ ಮೂರು ಜನ ಹೆಣ್ಣಿನ ಒಂದು ಬದುಕು ಫುಲ್ಫಿಲ್ ಆಗತ್ತೆ. ಇದು ನಾನು ಹೇಳ್ತಾ ಇಲ್ಲ, ಎಲ್ಲೋ ಒಂದ್ ಕಡೆಗೆ ಇದು ಸೈಕಾಲಜಿ ಒಳಗಡೆ ಪ್ರೂವ್ ಆಗಿರುವಂತದ್ದು. ಸ್ನೇಹಿತರೆ, ವಿಡಿಯೋ ನೋಡಿದಿರಲ್ಲ, ಸೊ ನಿಮಗೆ ಏನ್ ಅನ್ನಿಸ್ತು ಈ ಮೂರು ಜನ ಅಂಡ್ ಇವರ ಪಾತ್ರಗಳ ಬಗ್ಗೆ ನಾನು ಲಿಟಲ್ ಬಿಟ್ ಹೇಳ್ತಾ ಹೋಗಿದ್ದೀನಿ. ಮುಖ್ಯ ಅಂತ ಅನ್ಸಿದ್ರೆ, ಅಲ್ಲ ಪಾಯಿಂಟ್ ಕರೆಕ್ಟ್ ಆಗಿದೆ ಅಂತ ನಿಮಗ್ ಅನ್ಸಿದ್ರೆ, ಎಸ್ ನಿಜ ಅಂತ ಅನ್ಸಿದ್ರೆ ಅನಿಸಿಕೆನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂಡ್ ಎಲ್ರಿಗೂ ಶೇರ್ ಮಾಡಿ. ಅಗೇನ್ ಹೇಳ್ತಾ ಇದ್ದೀನಿ, ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸ್ಮಾಲ್ ಫೀಸ್ ಇದೆ, ಒನ್ ಅವರ್ ಟೈಮ್ ಕೊಟ್ಟು ನಿಮ್ ಜೊತೆ ನಾನು ಪರ್ಸನಲ್ ಆಗಿ ಮಾತಾಡ್ತೀನಿ ಅಂತ ಹೇಳ್ತಾ, ಅಂಡ್ ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.